ಅಂದ್ರೆ ಮಹಾತ್ಮರು ಆ ದುಡುಕಿದಿಂದಲೇ ಇಲ್ಲೇ ಈ ಘಟ ಕುಂದ್ರಿಸಿ ಮುಂಬೈದಾಗ ಹಿಂಗೆ ನಡೆದ ಅಂತ ಹೇಳ್ತಿದ್ರು. ಇದೇ ಕಾರಣ ಗಂಗಲಿಂಗ ಮುತ್ತೆ ಇಲ್ಲೇ ಕೂತು ಆ ದೆಹಲಿ ಸುದ್ದಿ ಯಾಕೆ ಹೇಳ್ತಿದ್ದ? ಆ ಸೂಕ್ಷ್ಮ ಶರೀರ ಹಾಳು ಮಾಡ್ಕೊಂಡಿದ್ದ ಗಂಗರಾಯ ಮುತ್ತೆ, ಅದಕ್ಕೆ ಹೇಳ್ತಿದ್ದ. ಅದಕ್ಕೆ ಅವಾಗ ಕಳಕಳನೆ ಆನಂದ ಆಸರು ಕಣ್ಣು ತುಂಬ ತಂದು ನಸ್ರೋದಿನ ಗುರುಗಳ ತರ, ಏ ಮಗನೇ ಬವಾಗೆದ್ದಿ ಹೇಳೋ, ನಿನಗೆ ಉದ್ಧಾರ ಮಾಡ್ತಾ ಇದ್ದೀನಿ ಅಂತ ಹೇಳಿ ಅವನಿಗೆ ಎಬ್ಬಿಸಿ ಉಪದೇಶ ಮಾಡಿದ್ರು. ಅವರ ರಂಡಿ ಹಂಗೆ ಬಿಟ್ಟವರು. ಹುಬ್ಬಳ್ಳಿ ಸಿದ್ದಾರೂಢರ ಮಗ ಹುಚ್ಚು ಸೊಳೆ ಮಗ ಬಂದಾನ ತಿಳಿದುಕೊಂಡು ಕುಳ್ಳು ತಾಳಿ ಮಾಡಿ ಬೆಂಕಿ ಹಚ್ಚಿ ತಲೆ ಮ್ಯಾಗಿಟ್ರು. ಅರ್ಧ ತಲೆ ಸುಟ್ರು ಸಹಿತ ಮಾತಾಡ್ಲಿಲ್ಲ ಸಿದ್ದಾರೂಢ, ಇದ್ರಾಗ ಇದ್ದಿದ್ದಿಲ್ಲ, ಈ ರಂಡಿ ಹಂಗೆ ಬಿಟ್ಟಿದ್ದ. ಅದಕ್ಕೆ ಅಲ್ಲಿ ಹೇಳ್ತಾನ ಕವಿ ಏನತ್ತಾನ, ಹುಟ್ಟಿಲ್ಲ ತೊಟ್ಟಿಲ್ಲ ಕೊಟ್ಟಿಲ್ಲ ಕೊಂಡಿಲ್ಲ ಮೂಕೋ, ಹುಟ್ಟಿಲ್ಲ ತೊಟ್ಟಿಲ್ಲ ಕೊಟ್ಟಿಲ್ಲ ಕೊಂಡಿಲ್ಲ ಮೂಕೋ, ಬಿಟ್ಟರಂಗುದಿಲ್ಲ ಬೇಡುವುದಿಲ್ಲ,
ಇಲ್ಲ ತಗೊಳ್ಳೋದಿಲ್ಲ, ಕಾಡೋದಿಲ್ಲ ಬೇಡೋದಿಲ್ಲ,
ಕೊಡುವುದಿಲ್ಲ ತಗೊಳ್ಳುವುದಿಲ್ಲ, ಯಾರು ಭಯ ಯಾರಕ್ಕೂ ಕಾಡುವುದಿಲ್ಲ ಬೇಡುವುದಿಲ್ಲ, ಯಾರ ಭಯ ಯಾರು.
ಇಲ್ಲ ತಗೊಳ್ಳೋದಿಲ್ಲ, ಕಾಡೋದಿಲ್ಲ
ಇಚ್ಛ ಇಲ್ಲ ಕ್ರಿಯಾ ಇಲ್ಲ, ಉದ್ರಿ ಇಲ್ಲ ರೋಗವೂ ಇಲ್ಲ, ಕೀಲಿ ಬಾಗಿಲಕೋ ಉದ್ರಿ ಇಲ್ಲ ರೋಗವೂ ಇಲ್ಲ, ಕೀಲಿ ಬಾಗಿಲಕೋ ಛಿದ್ರ ಇಲ್ಲ ಭದ್ರವೂ ಇಲ್ಲ ಇಲ್ಲ ಎಡಬಲಕು, ಛಿದ್ರ ಇಲ್ಲ ಭದ್ರವೂ ಇಲ್ಲ ಇಲ್ಲ ಎಡಬಲಕೋ,
ಇಲ್ಲ, ಕಾಡೋದಿಲ್ಲ ಬೇಡೋದಿಲ್ಲ,
ಕೊಡುವುದಿಲ್ಲ ತಗೊಳ್ಳುವುದಿಲ್ಲ, ಯಾವ ಕಾಡುವುದಿಲ್ಲ ಬೇಡುವುದಿಲ್ಲ, ಯಾವ
ತಗೊಳ್ಳೋದಿಲ್ಲ, ಕಾಡೋದಿಲ್ಲ ಬೇಡೋದಿಲ್ಲ,
ಹುಟ್ಟಿಲ್ಲ ತೊಟ್ಟಿಲ್ಲ ಕೊಟ್ಟಿಲ್ಲ ಕೊಂಡಿಲ್ಲ ಮೂಕೋ, ಹುಟ್ಟಿಲ್ಲ ತೊಟ್ಟಿಲ್ಲ ಕೊಟ್ಟಿಲ್ಲ ಕೊಂಡಿಲ್ಲ ಮೂಕೋ, ಬಿಟ್ಟರಂಡಿ ಸುದ್ದಿ ಬೆಳಗನ ಮಾತಾಡುವುದ್ಯಾಕೋ, ಬಿಟ್ಟರಂಡಿ ಸುದ್ದಿ ಬೆಳಗನ ಮಾತಾಡುವುದ್ಯಾಕೋ.
ಕೊಡೋದಿಲ್ಲ ತಗೊಳ್ಳೋದಿಲ್ಲ, ಕಾಡೋದಿಲ್ಲ ಬೇಡೋದಿಲ್ಲ.
ಅಂದ್ರೆ ನಮ್ಮ ಅಂದೆಬಾಡಿ ಕವಿ ಎಲ್ಲಿ ವಿಷಯ ಹೊಡೆದನ್ರಿ ಇದು? ಹೊರಗಿನ ಸೂಳಿ ಮಿಂಡಗಾರ ಒಳಗಿನ ಗಂಡ ಅಂತ ವ್ಯವಹಾರ ಅಲ್ಲಿದು, ಇಲ್ಲಿ ಸೂಳಿ ಮಿಂಡಗಾರ ವ್ಯವಹಾರ.
ಪೃಥ್ವಿ ಆಪತೇಜ ವಾಯು ಆಕಾಶನು ಪಂಚಮಭೂತಾದಿಗಳಿಂದ ನಿರ್ಮಿತ ಆದಂಥ ಶರೀರ ಆತ್ಮರಾಮನಿಗೆ ಹೆಂಡತಿ ಅದು. ಇದ್ರ ಹಂಗನೀಗಿ ಏನೋ ತಾನೊಂದು ಆದ ಬಳಿಕ ಇನ್ನೇನು ಇನ್ನೇನು ಅಂತ ಹೇಳ್ತಾರೆ ಕಡ್ಕೊಳ್ಳಪ್ಪ ಅವರು. ಆ ರೀತಿ ಆದ ಬಳಿಕ ಇದ್ರ ಹಂಗ ಬಿಟ್ಟು ಬಳಕ ಇದನ್ನ ತಗೊಂಡು ಏನು ಮಾಡೋದು ಅಂತ ಹೇಳ್ತಾನೆ. ಎಷ್ಟು ಸುಂದರ ಇದ್ರೆ ಅಂದ್ರ ಈ ರಂಡಿ ಹಂಗ ಬಿಟ್ಟವ್ರು ಜಗತ್ತದೊಳಗೆ ಯಾರು? ಶಿಶುನಾಳ ಶರೀಫರು, ಕಡಕೋಳ ಮಡಿವಾಳಪ್ಪನವರು, ಚಿರಾಕ್ ದೆಹಲಿ ನಸ್ರೋದೀನ್ ಗುರುಗಳ ಪರಮ ಶಿಷ್ಯ ಅನಿಸಿಕೊಂಡು ನಾವು ಕಾಜಾ ಬಂದೆ ನಮಾಜ ಹೋಗಿ ಬಚ್ಚಲಕ್ಕೆ ಮುಕ್ಕೊಂಡ ರಾಜ ಇದ್ದ, ಉಪದೇಶ ಸಿಗಲಿಲ್ಲ ಮೂವತ್ತಾರು ವರ್ಷ ಆದರೂ ಸಹಿತೆ. ನಾನು ಯಾತಕ್ಕಾಗಿ ಬಂದಿನಿ, ಆ ವಸ್ತುನೇ ನನಗೆ ಸಿಗಲಿಲ್ಲ ಅಂದ್ರೆ ಇನ್ನೇನದ ತಿಳಿದುಕೊಂಡು ಗುರುಗಳು ಸ್ನಾನ ಮಾಡಿಕೊಂಡು ಬರ್ಬೇಕ ತಿಳಿದುಕೊಂಡು ಬಚ್ಚಲಕ್ಕೆ ಬರುವುದರೊಳಗೆ ತಲೆ ಕೊಟ್ಟು ಮುಕ್ಕೊಂಡ್ಬಿಟ್ಟ ಕಾಜ. ಸಣ್ಣ ಸಣ್ಣ ಮಾಡ್ಬೇಕು, ತಲೆ ಕೊಟ್ಟು ಮುಕ್ಕೊಂಡು ಬಿಟ್ಟ. ಏನು ತಟ್ಟದ ತಿಳ್ಕೊಂಡು ನಸ್ರೋದಿನ ಗುರುಗಳು ಬಚ್ಚಲದೊಳಗೆ ಬಾಲಿ ಹೊಡೆದ್ರು. ತಲೆ ಒಳಗೆ ಒಂದು ಚೋಟಿ ಮುಣುಗುತು ಏನು ಬಾಲಿ, ಮಾತಾಡಲಿಲ್ಲ ಕಾಜ, ಸುಮ್ಮ ಗಪ್ಪಾಗಿ ಮುಕ್ಕೊಂಡಿದ್ದ. ಈ ರಂಡಿ ಹಂಗ ಬಿಟ್ಟಿದ್ದವ. ಬಾಲಿ ಹೊಡೆದ್ರೆ ಯಾಕ್ರಿ ಬರೀ ಚುಟ್ಟ ಹಚ್ಚಿದ್ರೆ ಜಗಳ ತೆಗಿತೀವಿ ಈಗ. ಇದ್ರೊಳಗೆ ಮತ್ತೊಂದು ಶರೀರ ಅದರಿ, ಬಹಳ ಸೂಕ್ಷ್ಮ ಅದರಿ ಅದು. ಈಕಿ ಶರೀರಕ್ಕೆ ಬೆಳೆಸಿ ಆಡ್ದಲ್ರಿ, ಇದು ಒಂದೇ ಹೆಜ್ಜೆ ಇಡೋದ್ರೊಳಗ ಒಂದು ಸಾವಿರ ಹರಿದಾರಿ ಹೋತತ್ತು ಸೂಕ್ಷ್ಮ ಶರೀರ. ಅಂದ್ರೆ ಮಹಾತ್ಮರು ಆ ದುಡುಕಿದಿಂದಲೇ ಇಲ್ಲೇ ಈ ಘಟ ಕುಂದ್ರಿಸಿ ಮುಂಬೈದಾಗ ಹಿಂಗೆ ನಡೆದ ಅಂತ ಹೇಳ್ತಿದ್ರು. ಇದೇ ಕಾರಣ ಗಂಗಲಿಂಗ ಮುತ್ತೆ ಇಲ್ಲೇ ಕೂತು ಆ ದೆಹಲಿ ಸುದ್ದಿ ಯಾಕೆ ಹೇಳ್ತಿದ್ದ? ಆ ಸೂಕ್ಷ್ಮ ಶರೀರ ಹಾಳು ಮಾಡ್ಕೊಂಡಿದ್ದ ಗಂಗರಾಯ ಮುತ್ತೆ, ಅದಕ್ಕೆ ಹೇಳ್ತಿದ್ದ. ಅದಕ್ಕೆ ಅವಾಗ ಕಳಕಳನೆ ಆನಂದ ಆಸರು ಕಣ್ಣು ತುಂಬ ತಂದು ನಸ್ರೋದಿನ ಗುರುಗಳ ತರ, ಏ ಮಗನೇ ಬವಾಗೆದ್ದಿ ಹೇಳೋ, ನಿನಗೆ ಉದ್ಧಾರ ಮಾಡ್ತಾ ಇದ್ದೀನಿ ಅಂತ ಹೇಳಿ ಅವನಿಗೆ ಎಬ್ಬಿಸಿ ಉಪದೇಶ ಮಾಡಿದ್ರು. ಅವರ ರಂಡಿ ಹಂಗೆ ಬಿಟ್ಟವರು. ಹುಬ್ಬಳ್ಳಿ ಸಿದ್ದಾರೂಢರ ಮಗ ಹುಚ್ಚು ಸೊಳೆ ಮಗ ಬಂದಾನ ತಿಳಿದುಕೊಂಡು ಕುಳ್ಳು ತಾಳಿ ಮಾಡಿ ಬೆಂಕಿ ಹಚ್ಚಿ ತಲೆ ಮ್ಯಾಗಿಟ್ರು. ಅರ್ಧ ತಲೆ ಸುಟ್ರು ಸಹಿತ ಮಾತಾಡ್ಲಿಲ್ಲ ಸಿದ್ದಾರೂಢ, ಇದ್ರಾಗ ಇದ್ದಿದ್ದಿಲ್ಲ, ಈ ರಂಡಿ ಹಂಗೆ ಬಿಟ್ಟಿದ್ದ. ಅದಕ್ಕೆ ಅಲ್ಲಿದ್ ಹೇಳ್ತಾನ ಕವಿ, ಏನತ್ತಾನ?
ಏನಂತಾನಪ್ಪ?
ಕೊಟ್ಟಿಲ್ಲ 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 ಕೊಂಡಿಲ್ಲ ಮೂಕೋ, ಹುಟ್ಟಿಲ್ಲ ಕೊಟ್ಟಿಲ್ಲ ಕೊಟ್ಟಿಲ್ಲ ಕೊಂಡಿಲ್ಲ ಮೂಕೋ, ಬಿಟ್ಟ ರಂಡಿ ಸುದ್ದಿ ಬೆಳಗನ ಮಾತಾಡೋದ್ಯಾಕೋ, ಬಿಟ್ಟ ಸೂಳಿ ಸುದ್ದಿ ಬೆಳಗನ ಮಾತಾಡೋದ್ಯಾಕೋ, ಕೊಡುವುದಿಲ್ಲ ಕೊಡುವುದಿಲ್ಲ ತಗೊಳ್ಳುವುದಿಲ್ಲ, ಯಾರ ಭಯ ಎದಕ್ಕೂ ಕಾಡುವುದಿಲ್ಲ ಬೇಡುವುದಿಲ್ಲ, ಯಾರ ಭಯ ಎದಕ್ಕೂ.
ಇಚ್ಛಾ ಇಲ್ಲ ಕ್ರಿಯಾ ಇಲ್ಲ ಸಂಚಿತಿಲ್ಲ ಏಕೋಲಾಕೋ, ಇಚ್ಛಾ ಇಲ್ಲ ಕ್ರಿಯಾ ಇಲ್ಲ ಸಂಚಿತಿಲ್ಲ ಏಕೋಲಾಕೋ, ಹುಚ್ಚ ಇಲ್ಲ ಶಾಣೆನೂ ಇಲ್ಲ ಹೆತ್ತ ಗುಣಿಸುವುದ್ಯಾಕೋ, ಹುಚ್ಚ ಇಲ್ಲ ಶಾಣೆನೂ ಇಲ್ಲ ಹೆತ್ತ ಗುಣಿಸುವುದ್ಯಾಕೋ, ಕೊಡುವುದಿಲ್ಲ
ಕೊಡುವುದಿಲ್ಲ ತಗೊಳ್ಳೋದಿಲ್ಲ.
ಅಂಗ ಇಲ್ಲ ಸಂಘವೂ ಇಲ್ಲ ಲಿಂಗದ ಹಂಗ್ಯಾದಕೋ, ಅಂಗ ಇಲ್ಲ ಸಂಘವೂ ಇಲ್ಲ ಲಿಂಗದ ಹಂಗ್ಯಾದಕೋ, ಹ್ಯಾಂಗೋ ಹ್ಯಾಂಗೋ ಹ್ಯಾಂಗಾದ ಮೇಲೆ ಇನ್ನೇ ನಿನ್ನೆ ಅದಕೋ, ಹ್ಯಾಂಗೋ ಹ್ಯಾಂಗೋ ಹ್ಯಾಂಗಾದ ಮೇಲೆ ಇನ್ನೇ ನಿನ್ನೆ ಅದಕೋ, ಕೊಡುವುದಿಲ್ಲ ಕೊಡುವುದಿಲ್ಲ ತಗೊಳ್ಳುವುದಿಲ್ಲ, ಕಾಡುವುದಿಲ್ಲ ಬೇಡುವುದಿಲ್ಲ.
ತಗೊಳ್ಳೋದಿಲ್ಲ, ಕಾಡುವುದಿಲ್ಲ ಬೇಡೋದಿಲ್ಲ.
ಅಂದ್ರೆ ಚಿದಾನಂದ ಅವಧೂತ ಏನ್ ಹೇಳ್ತಾನ? ಮನೋಚಿತ್ತಾನಿ ನಹಂ ನಚ ಶಿತ್ ಶ್ರೋತ್ರ ಜೀವೇ ನ ಚಕ್ರಾಣ ನೇತ್ರೇ ನ ಚ ಓಂ ಭೂಮಿರ್ನ ತೇಜೋ ನ ವಾಯು ಚಿದಾನಂದ ರೂಪ ಶಿವೋಂ ಶಿವೋಂ ಅಂತ ಹೇಳ್ತಾನೆ. ಚಿತ್ತ ಮನೋ ಬುದ್ಧಿ ಅಹಂಕಾರ ಜ್ಞಾತೃ ಪಂಚ ಅಂತಃಕರಣಾದಿಗಳು ನಾನಲ್ಲ, ಶಬ್ದ ಸ್ಪರ್ಶ ರೂಪ ರಸಗಂಧ ಪಂಚ ವಿಷಯಗಳು ನಾನಲ್ಲ, ಶ್ರೋತ್ರ ಜೀವ ಜ್ಞಾನ ನೇತ್ರ ಚಕ್ಷು ಪಂಚ ಜ್ಞಾನೇಂದ್ರಿಯಗಳು ನಾನಲ್ಲ. ಏನಿದೆಯಪ್ಪ ನೀನು ಶುದ್ಧ ಪರಬ್ರಹ್ಮ ಚೈತನ್ಯವೇ ನೀನಿರುವಿ. ಅಲ್ಲಿ ವ್ಯವಹಾರ ಬಳಸ್ಯಾನ್ರಿ ಕವಿ. ಎಲ್ಲಿದೇರ ತಂದು ಎಲ್ಲಾರ ಹಚ್ಕೊಂಡು ಏನಕ್ಕೇನ್ರಿ ಮಾಡ್ತೀನಿ ಅಂದ್ರೆ ಅದ್ರ ಅರ್ಥ ಸಿಗೋದಿಲ್ಲ. ಅದಕ್ಕೆ ಏನಂತಾರ ಅವ್ರ ಮುಂದೆ ಅಂದೇವಾಡಿ ಕವಿಗಳು, ಹಾಡವರಿಲ್ಲ ಕೇಳವರಿಲ್ಲ ಲಾಕ ಕೂಡಿಯೇಕೋ, ಹಾಡವರಿಲ್ಲ ಕೇಳವರಿಲ್ಲ ಲಾಕ ಕೂಡಿಯೇಕೋ, ಪಡವಿಗಂದೆ ವಾಡಿಗೈ ವಿಷ ಕೂಡಿದ ಪಶ್ಚಿಮಕೋ, ಪಡವಿಗಂದೆ ವಾಡಿಗೈ ವಿಷ ಕೂಡಿದ ಪಶ್ಚಿಮಕೋ, ಕೊಡುವುದಿಲ್ಲ
ಕೊಡುವುದಿಲ್ಲ ತಗೊಳ್ಳೋದಿಲ್ಲ.
ಕೊಡುವುದಿಲ್ಲ ತಗೊಳ್ಳುವುದಿಲ್ಲ, ಕಾಡುವುದಿಲ್ಲ ಬೇಡುವುದಿಲ್ಲ.